ನಮಸ್ಕಾರ ಸ್ನೇಹಿತರೆ, Gnanavi's aduge maneಗೆ ಸ್ವಾಗತ. ಹಳ್ಳಿ ಸ್ಟೈಲಲ್ಲಿ ಹಿತ್ತಿಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಇದಂತೂ ತುಂಬ ಚೆನ್ನಾಗಿರುತ್ತೆ, ರುಚಿ ತುಂಬಾ ಚೆನ್ನಾಗಿರುತ್ತೆ ಹಳ್ಳಿ ಸ್ಟೈಲಲ್ಲಿ ಮಾಡೋದ್ರಿಂದ. ಒಂದು 3/4 ಕೆ ಜಿಗಿಂತ ಸ್ವಲ್ಪ ಕಮ್ಮಿ ಐತೆ ಹಿತ್ತಿಬೇಳೆ. 1 kg ಅವರೆಕಾಯಲ್ಲಿ ಅದನ್ನು ಸುಲಿದು ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಇಷ್ಟು ಆಗೈತೆ ಹಿತ್ತಿಬೇಳೆ. ಒಂದು 3/4 ಕೆ ಜಿಗಿಂತ ಸ್ವಲ್ಪ ಕಮ್ಮಿ ಐತೆ, ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಐತೆ. ಮಸಾಲೆ ಹುರ್ಕೋಬೇಕು. ಅದಕ್ಕೆ 1 ಸ್ಪೂನ್ ಜೀರಿಗೆ, 1 ಇಂಚು ಚಕ್ಕೆ, 2 ಲವಂಗ, 1 ಟೊಮೊಟೊ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಸ್ವಲ್ಪ ಕರಿಬೇವು, 2 ಹಸಿಮೆಣ್ಸಿನ್ಕಾಯಿ, 2 ಒಣಗಿದ ಮೆಣಸಿನ್ಕಾಯಿ, 1 ಗೆಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಶುಂಠಿ, 1 ಈರುಳ್ಳಿ, ಸ್ವಲ್ಪ ಹಿತ್ತಿಬೇಳೆ, ಸ್ವಲ್ಪ ತೆಂಗಿನಕಾಯಿ. ಇಷ್ಟು ಮಸಾಲೆ ಹುರ್ಕೊಳ್ಳೋದಕ್ಕೆ ಡ್ರೈ ಮಸಾಲ 1 ಸ್ಪೂನ್ ಧನಿಯಾ ಪೌಡ್ರು, ಒಂದು ಅರ್ಧ ಸ್ಪೂನು ಗರಂ ಮಸಾಲ, ಒಂದು 3/4 ಸ್ಪೂನು ಮೆಣಸಿನ್ಕಾಯಿ ಪೌಡ್ರು, ಒಂದು ಚಿಟಿಕೆ ಅರಿಶಿನ. ಸ್ವಲ್ಪ ಬಾಣಲೆಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆಗೈತೆ, ಲೋ ಫ್ಲೇಮಲ್ಲಿ ಇಕ್ಕೋಬೇಕು ಉರಿ. ಈ ಮಸಾಲೆ ಎಲ್ಲ ಹಾಕ್ಕೊಂಡು ಇದೆಲ್ಲ ಸಾಫ್ಟ್ ಆಗಬೇಕು ಮಸಾಲೆ. ಆ ರೀತಿ ನಾವು ಇದನ್ನು ಹುರ್ಕೋಬೇಕು. ಸಾಫ್ಟ್ ಆಗಿರೋ ಥರ ಹುರ್ಕೊಂಡ್ರೆ ಸಾಂಬಾರು ಟೇಸ್ಟು ಚೆನ್ನಾಗಿರುತ್ತೆ. ಅದೇ ರೀತಿ ಸಾಂಬಾರು ಕೂಡ ಅಷ್ಟು ಬೇಗ ಕೆಟ್ಟೋಗಲ್ಲ. ಒಂದು ದಿವಸ ಫುಲ್ ಇಟ್ಕೊ ತಿನ್ಬೋದು ಮಸಾಲೆ ಸಾರನ್ನ. ತೆಂಗಿನಕಾಯಿ ಪೀಸ್ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸಾಫ್ಟ್ ಆದಮೇಲೆ ತೆಂಗಿನಕಾಯಿ ಪೀಸ್ ಹಾಕ್ಕೊಂಡು ಈರುಳ್ಳಿ ಟೊಮೊಟೊ ಎಲ್ಲ ಸಾಫ್ಟ್ ಆಗೈತೆ. ಹಿತ್ತಿಬೇಳೆ ಇಷ್ಟು ಹಿಂಗೆ ಈ ಥರ ಇರೋದು ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಸ್ವಲ್ಪ ಈ ಥರ ಇರೋದೇ ನೋಡಿ ತಗೊಳ್ಳಿ. ಒಂದು ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ನಾನು ಎಣ್ಣೆನ ಜಾಸ್ತಿ ಹಾಕ್ತಾಯಿಲ್ಲ, 1-1.5 ಸ್ಪೂನ್ ಅಷ್ಟೇ ಎಣ್ಣೆ ಹಾಕಿರೋದು. ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು, ಚಿಕ್ಕದೊಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಒಂದು ಅರ್ಧ ನಿಮಿಷ ಹುರ್ಕೊಂಡ್ರೆ ಸಾಕು. ಈರುಳ್ಳಿ ಕಲರ್ ಚೇಂಜ್ ಆಗೋದೇನು ಬೇಡ, ಒಂದು ಅರ್ಧ ನಿಮಿಷ ಸಾಕಾಗುತ್ತೆ. ಹಿತ್ತಿಬೇಳೆ ಒಂದು 3 ಟೈಮ್ ನಾನು ತೊಳ್ಕೊಂಡಿದ್ದೀನಿ. ಹಿತ್ತಿಬೇಳೆ ಸ್ವಲ್ಪ ಕ್ಲೀನಾಗಿ ತೊಳ್ಕೋಬೇಕು. ಅದಕ್ಕೇ ಈ ಥರ ಆಲೂಗಡ್ಡೆ ಸಿಪ್ಪೆ ತೆಗ್ದು ಇಷ್ಟು ದಪ್ಪ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಆಲೂಗಡ್ಡೆ ಸಣ್ಣದಾಗೆ ಕಟ್ ಮಾಡಿ ಹಾಕೋಬೇಕು. ನಾವು ಒಂದೇ ವಿಸಲ್ ಇದ್ರಲ್ಲಿ ಬಿಡೋದು, ಅದಕ್ಕೆ ಸ್ವಲ್ಪ ಆಲೂಗಡ್ಡೆ ಚಿಕ್ಕದಾಗಿ ಕಟ್ ಮಾಡಿ ಹಾಕೋಬೇಕು. ಆಲೂಗಡ್ಡೆ ಮತ್ತು ಹಿತ್ತಿಬೇಳೆಯಲ್ಲಿ ಸ್ವಲ್ಪ ಹಸೆ ಸ್ಮೆಲ್ ಇರುತ್ತೆ, ಅದು ಹೋಗೋ ರೀತಿ ಹುರ್ಕೋಬೇಕು. ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ ಆಲೂಗಡ್ಡೆ ಮತ್ತು ಹಿತ್ತಿಬೇಳೆಗೆ. ನಾವು ಹುರಿಬೇಕಾದ್ರೆ ಈ ರೀತಿ ಉಪ್ಪು ಹಾಕ್ಕೊಳ್ಳೋದ್ರಿಂದ ನಮಗೆ ಕಾಳು ಆಲೂಗಡ್ಡೆ ತಿನ್ಬೇಕಾದ್ರೆ ಸಪ್ಪೆ ಅನಿಸಲ್ಲ. ಮಸಾಲೆ ಕೂಡ ತಣ್ಣಗಾಗೈತೆ, ಇದನ್ನು ರುಬ್ಕೊತೀನಿ. ನಾನು ತೆಂಗಿನಕಾಯಿ ಕಟ್ ಮಾಡಿ ಹಾಕ್ಕೊಂಡಿದ್ದೆ, ತುರಿದು ಹಾಕ್ಕೊಂಡಿಲ್ಲ. ಅದಕ್ಕೆ ನೀರು ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ರುಬ್ಕೊತೀನಿ. ರುಬ್ಬಿದಾದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ನುಣ್ಣಗೆ ರುಬ್ಕೊಂಡಿದ್ದೀನಿ. ತೆಂಗಿನಕಾಯಿ ಈ ಥರ ಕಟ್ ಮಾಡಿ ಹಾಕ್ಕೊಂಡ್ರೆ ನೀರು ಹಾಕದೆ ಹಂಗೆ ರುಬ್ಕೊಂಡ್ರೆ ಬೇಗ ನುಣ್ಣಗಾಗ್ಬಿಡುತ್ತೆ. ನೀರು ಹಾಕಿದ್ರೆ ಅಷ್ಟು ನುಣ್ಣಗಾಗಲ್ಲ, ತರಿ ತರಿನೇ ಇರುತ್ತೆ. ಅದಕ್ಕೆ ಹಾಗೆ ರುಬ್ಕೊಂಡಿದ್ದೀನಿ ನಾನು.
ಡ್ರೈ ಮಸಾಲ ಕೂಡ ಹಾಕ್ಕೊಂಡು ಇದನ್ನು ಹುರ್ಕೊತಾ ಇದ್ದೀನಿ. ನಾನು ಹಾಗೆ ಹೇಳ್ದಂಗೆ ಉಪ್ಪು ಮತ್ತು ಈ ಥರ ಮಸಾಲೆ ಎಲ್ಲ ಹಾಕಿ ಹುರ್ಕೊಂಡ್ರೆ ತಿನ್ನೋದಕ್ಕೆ ಆಲೂಗೆಡ್ಡೆ ಮತ್ತು ಈ ಕಾಳೆಲ್ಲ ತುಂಬ ಚೆನ್ನಾಗಿರುತ್ತೆ. ನೀರು ಹಾಕೋಕ್ಕಿಂತ ಮುಂಚೆ ಈ ರೀತಿ ಹುರ್ಕೋಬೇಕು. ನಾವು ಯಾವುದೇ ಮಸಾಲ ಸಾರು ಮಾಡಿದ್ರಷ್ಟೇ ಈ ರೀತಿ ಹುರ್ಕೊಂಡು ಮಾಡಿದ್ರೆ ಅದು ತಿನ್ನೋದಕ್ಕೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಈ ಮಸಾಲನೂ ಹಾಕಿ ಒಂದು ಅರ್ಧ ನಿಮಿಷ ಹುರ್ಕೊತೀನಿ. ನೋಡಿ, ಇಷ್ಟು ಹುರ್ಕೊಂಡಿದ್ದೀನಿ, ಈ ರೀತಿ ಆಗೈತೆ. ಇವಾಗ ನೀರು ಹಾಕ್ಕೊತೀನಿ. ಅದೇ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಮಸಾಲೆ ಇತ್ತು, ಅದಕ್ಕೆ ಸೇರಿಸಿ ನೀರು ಹಾಕ್ಕೊತಾ ಇದ್ದೀನಿ. ಇದು ಅನ್ನ, ಮುದ್ದೆ, ಚಪಾತಿ, ದೋಸೆ, ಇಡ್ಲಿ ಎಲ್ಲ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಅನ್ನ ಮುದ್ದೆಗೆ ಮಾಡ್ಕೋತಾ ಇರೋದು. ಇಷ್ಟು ಗಟ್ಟಿ ಇರೋ ಸಾಕು. ನಾವಿಷ್ಟು ಗಟ್ಟಿ ತಿಂತೀವಿ, ಕೆಲವು ತೆಳ್ಳಗೂ ಕೂಡ ಮಾಡ್ಕೋತಾರೆ. ಇನ್ನೂ ತೆಳ್ಳಗೆ ಬೇಕು ಅಂದರೆ ಕೂಡ ಮಾಡ್ಕೋಬೋದು. ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಕುಕ್ಕರ್ ಕ್ಲೋಸ್ ಮಾಡಿ ಇದು ಒಂದು ವಿಸಲ್ ಬಂದರೆ ಸಾಕು. ಒಂದು ವಿಸಲ್ ಬಂದೈತೆ. ಒಂದು 2 ನಿಮಿಷ ಆದಮೇಲೆ ಈ ಥರ ಕುಕ್ಕರ್ ವಿಸಲ್ ತೆಗೆದ್ಬಿಡ್ಬೇಕು, ಇಲ್ಲಾಂದರೆ ಕಾಳೆಲ್ಲ ಬೆಂದೋಗಿರುತ್ತೆ. ಒಂದು 2 ನಿಮಿಷ ಆದಮೇಲೆ ಈ ಥರ ಕುಕ್ಕರು ವಿಸಲ್ ತೆಗೆದು ಕ್ಯಾಪ್ ಓಪನ್ ಮಾಡಿದ್ರೆ ಕಾಳು ಅಷ್ಟು ಬೆಂದಿರಲ್ಲ, ಒಂದು ಹದವಾಗಿ ಬೆಂದಿರುತ್ತೆ ಕಾಳು. ನೋಡಿ, ಈ ಥರ ಇರುತ್ತೆ. ನೀವು ಫುಲ್ಲು ಕುಕ್ಕರ್ ತಣ್ಣಗಾಗಕ್ಕೆ ಬಿಟ್ಟರೆ ಅದು ಕಾಳೆಲ್ಲ ಫುಲ್ಲು ಬೆಂದೋಗಿರುತ್ತೆ. ನೋಡಿ, ಕಾಳು ಅಷ್ಟೇ ಚೆನ್ನಾಗಿ ಬೆಂದೈತೆ. ಈ ರೀತಿ ಇರಬೇಕು, ಅವಾಗೆ ನಮ್ಗೆ ತಿನ್ನೋಕ್ಕೆ ಚೆನ್ನಾಗಿರೋದು ಕಾಳು. ಆಲೂಗೆಡ್ಡೆನೂ ಅಷ್ಟೇ ಕ್ಲೀನಾಗಿ ಬೆಂದೈತೆ, ಎಲ್ಲ ಆಗೈತೆ. ಸಾಂಬಾರು ರೆಡಿ ಆಗೈತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ.
ಈ ಹಿತ್ತಿಬೇಳೆ ಸಾರು ಆಲೂಗೆಡ್ಡೆ ಎಲ್ಲ ಹಾಕಿ ಮಾಡೋದ್ರಿಂದ ಇದು ಈ ಥರ ಮಸಾಲೆ ಹಾಕಿ ಮಟನ್ ಸಾಂಬಾರು ತಿಂದಷ್ಟೇ ಟೇಸ್ಟು ಚೆನ್ನಾಗಿರುತ್ತೆ. ನೀವೊಂದು ಸಲ ಟ್ರೈ ಮಾಡಿ ನೋಡಿ. ಸರ್ವ್ ಮಾಡ್ಕೊತಾ ಇದ್ದೀನಿ ನಾನು ಮುದ್ದೆ ಜೊತೆ. ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ. ಹಿತ್ತಿಬೇಳೆ ಸಾರಿಗೆ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಇರಲೇಬೇಕು ಹಿತ್ತಿಬೇಳೆ ಸಾರಿಗೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.